ಅದು ಎಣಗಳ ಮೇಲೆ ರಾಜಕಾರಣ ಮಾಡೋರು, ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟಾಗ, ಇವ್ರ ಮನೆ ದೀಪ ತುಂಬಾಗವರು ಇನ್ನು ಗಣೇಶನ ಮೇಲೆ ರಾಜಕಾರಣ ಮಾಡದೇ ಇದ್ದಾರಾ? ಇದು ಎತ್ತ ತಾಯಿಗೆ ನಾಡಿ ಬಿಚ್ಚೋ ಕೆಲಸ. ಯಾರೋ ಒಬ್ಬ ದೇಶದ್ರೋಹಿ, ಯಾವನೊಬ್ಬ ಜಾತಿವಾದಿ ಹೇಳೋ ಮಾತನ್ನ ಏನಾದ್ರು ನೀವು ಅವಲಂಬಿಸ್ಕೊಂಡ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ. ವಿನಾಶಕನ ಪೂಜಿಸಿ ವಿಘ್ನಗಳೇ ಮೈ ಮೇಲೆ ಎಳ್ಕೊಂಡ್ರೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಏ ಅವಿವೇಕಿಗಳೇ, ನೀವು 2-3 ಜನ, ಒಂದು 4-5 ಮನೆಯವರು, ಒಂದು 3-4 ಜನ ಅವಿವೇಕಿಗಳು ಮಾಡೋ ಈ ಅಲ್ಕ ಕೆಲಸಕ್ಕೆ ಇಡೀ ರಾಜ್ಯಾದ್ಯಂತ ಗಲಾಟೆ ಆಗ್ಬೇಕಾ? ಇಡೀ ರಾಜ್ಯ ವ್ಯಾಪ್ತಿ ಜನ ಅಲ್ಲೋಲ ಕಲ್ಲೋಲ ಆಗ್ಬೇಕಾ? ನಿಮ್ಗೆ ಮಾನ ಮರ್ಯಾದಿಲ್ವೇನ್ರ್ಯಾ? ಇದ್ರಲ್ಲೂ ರಾಜಕಾರಣ ಮಾಡಿ ಇದ್ರಲ್ಲೂ ದೊಂಬರಾಟ ಆಡಿದ್ರೆ ನಮ್ಮ ಪೊಲೀಸು, ಕರ್ನಾಟಕ ಪೊಲೀಸ್ ಏನಂತ ದೇಶ ವಿದೇಶಗಳಿಗೆ ಗೊತ್ತು. ಕರ್ನಾಟಕ ಪೊಲೀಸ್ನವರು ಶಕ್ತಿ ಮೀರಿ ಯಾವೊಬ್ಬ ರಾಜಕಾರಣಿಗಳ ಮಾತಿಗೂ ಬೆಲೆ ಕೊಡದೆ, ಯಾವೊಬ್ಬ ಅಗರ್ಭ ಶ್ರೀಮಂತರಿಗೂ ಬೆಲೆ ಕೊಡದೆ, ಯಾವುದೇ ಸಮಾಜವನ್ನ ನೀವು ಲೆಕ್ಕಕ್ಕೆ ತಗೊಳ್ಳದೇನೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆ ಘಟನೆಗೆ ಯಾರೆಲ್ಲ ಪಾತ್ರಧಾರಿಗಳಾಗಿದ್ದಾರೆ ಅವ್ರ ಮೇಲೆ ಕೂಡಲೇ ಕೂಡಲೇ ಉಗ್ರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಈ ಘಟನೆಯನ್ನು ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಗಣೇಶನ ಪೂಜೆ ಮಾಡಿ ಇವತ್ತು ರಾಜ್ಯ ವ್ಯಾಪ್ತಿ ಸುದ್ದಿ ಆಗೋ ರೀತಿ ಮಾಡಿ ನಡ್ಕೊಂಡಿದ್ದೀರಲ್ಲ, ಇದು ಅಕ್ಷಮ್ಯ ಅಪರಾಧ. ಈ ನಾಡಿಗೆ ಮಾಡುವಂಥ ದ್ರೋಹ. ನಮ್ಮ ಪವಿತ್ರವಾದಂಥ ಭಾರತ ದೇಶಕ್ಕೆ ನಮ್ಮ ಕನ್ನಡ ನಾಡು ಬಹಳ ಪವಿತ್ರವಾದದ್ದು. ಸಾವಿರಾರು ಲೆಕ್ಕವಿಲ್ಲದಷ್ಟು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇಂಥ ಒಂದು ರಾಜ್ಯದಲ್ಲಿ, ಇಂಥ ಕನ್ನಡಾಂಬೆ ನಮ್ಮ ನಾಡಲ್ಲಿ ಈ ರೀತಿ ಅವಿವೇಕಿಗಳೇ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನೀವು ರಾಜಕಾರಣ ದೊಂಬರಾಟ ಆಡ್ಕೊಂಡು ಜನಗಳ ಮೇಲೆ ಇಲ್ಲ ಸಲ್ಲದ್ದು ಸೃಷ್ಟಿ ಮಾಡಿದ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ, ನಿಮ್ಮ ಮನೆಯವರು ನಿಮ್ಮ ಮಕ್ಕಳು ಬೀದಿ ಪಾಳಾಗ್ತಾರೆ. ಯಾರೋ ಒಬ್ಬ ದೇಶದ್ರೋಹಿ, ಯಾವನೊಬ್ಬ ಜಾತಿವಾದಿ ಹೇಳೋ ಮಾತನ್ನ ಏನಾದರೂ ನೀವು ಅವಲಂಬಿಸ್ಕೊಂಡ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ. ದಯಮಾಡಿ ನಾವು ಕನ್ನಡಿಗರು, ಈ ನಾಡಿನ ಮತದಾರ ಬಂಧುಗಳು, ನಾವೆಲ್ಲ ಒಂದು ತಾಯಿ ಮಕ್ಕಳು, ಕನ್ನಡಾಂಬೆಯ ಮಕ್ಕಳು. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಯಾವುದೇ ಕಿತಾಪತಿಗೆ ನೀವು ಮುಲಾಜಾಗ್ದೇನೆ ದೇವ್ರುಗಳು ಮಾಡ್ರಿ. ನಮ್ಮ ದೇವರು ನಮ್ಗೆ ಹೆಚ್ಚು, ಅವ್ರ ದೇವ್ರು ಅವ್ರಿಗೆ ಹೆಚ್ಚು, ಎಲ್ಲ ಒಂದೇ, ದೇವ್ರುಗಳೆಲ್ಲ ಒಂದೇ. ನಾವು ನಾವು ಮಾಡ್ಕೊಂಡಿದ್ದೀವಿ. ಅದನ್ನ ಸಂಪ್ರದಾಯಬದ್ಧವಾಗಿ ಮಾಡಿ, ಕಾನೂನಾತ್ಮಕವಾಗಿ ಮಾಡಿ, ಒಂದು 16 ಜನಕ್ಕೆ ಅನ್ನದಾನ ಮಾಡಿ, ಒಂದು 16 ಜನಕ್ಕೆ ಒಳ್ಳೆ ಕೆಲಸ ಮಾಡಿ. ಆದರೆ ಈ ಬೆಂಕಿ ಹಚ್ಚೋ ಕೆಲಸ ಇದೆಯಲ್ಲ, ಇದು ಎತ್ತ ತಾಯಿಗೆ ನಾಡಿ ಬಿಚ್ಚೋ ಕೆಲಸ, ಜಾತಿ ವಿರೋಧಿ ಕೆಲಸ, ಸಂವಿಧಾನ ವಿರೋಧಿ ಕೆಲಸ, ದೇಶ ವಿರೋಧಿ ಕೆಲಸ. ಈ ಕೆಲಸದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅಂತ ಅವಿವೇಕಿಗಳನ್ನ ಪೊಲೀಸ್ ಇಲಾಖೆ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಇದರಿಂದ ಯಾವನ್ನ ರಾಜಕಾರಣಿ ಆಗಿರಲಿ, ಯಾವೊಬ್ಬ ಪುಡಾರಿ ಆಗಿರಲಿ, ಅವ್ರನ್ನ ಎಡಮುರಿ ಕಟ್ಟಬೇಕು. ಇವತ್ತು ಆ ಗಣೇಶನ ಪೂಜಿದರಲ್ಲಿ ಸಾವಿರಾರು ಜನಗಳ ಒಂದು ಪ್ರೀತಿ ಪಾತ್ರದ ಪ್ರೀತಿ ವಿಶ್ವಾಸಕ್ಕೆ ಕೂರಿಸಿದರೆ ಕೆಲವು 4-5 ಜನ ಅವಿವೇಕಿಗಳು, ಈ ಜಾತಿವಾದಿಗಳು, ಈ ಪಕ್ಷ ವಿರೋಧಿಗಳು, ಕೆಲವ್ರಿಗೆ ಜಗಳ ನೋಡಿದ್ರೆ ಭಾಳ ಇಷ್ಟ, ಕೆಲವ್ರಿಗೆ ಕಿತಾಪತಿ ಮಾಡೋದು, ಮನೆ ಹಾಳು ಕೆಲಸ ಮಾಡೋರ್ಗೆ ಕಂಡ್ರೆ ಕೆಲವ್ರಿಗೆ ಇಷ್ಟ. ಅಂಥ ಅವಿವೇಕಿಗಳಿಂದ ಇಂಥ ಘಟನೆಗಳು ಮರುಕಳಿಸ್ಬಾರ್ದು, ಇಂಥ ಘಟನೆಗಳಿಗೆ ಪೌಷ್ಟಿಕಾಂಶ ನೀಡಬಾರ್ದು. ರಾಜಕಾರಣಿಗಳಾಗಲಿ, ದೊಡ್ಡ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಗರ್ಭ ಶ್ರೀಮಂತರಾಗಲಿ, ಅಧಿಕಾರಿಗಳಾಗಲಿ ಇದನ್ನು ಉತ್ತಮವಾದಂಥ ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾವು ಒತ್ತಾಯ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಗೂಬೆ ಕೂಡ್ಸೋಂಥ ರಾಜಕಾರಣಿಗಳು ಈ ನಗರ ಪಾಲಿಕೆ ಸದಸ್ಯರಿಂದ ಹಿಡಿದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಮುಖ್ಯಮಂತ್ರಿ ಗಂಟ ಆಗ್ಲಿ ಕಣ್ರಿ, ಇಂಥ ಜಾತಿ ವಿರೋಧಿ ಕೆಲಸ ಮಾಡಿದ್ರೆ ಕೂಡಲೇ ಕಾನೂನು ಕ್ರಮ ಕೈಗೊಳ್ಬೇಕ್ರಿ. ಕಾನೂನು ರಾಜಕಾರಣಿಗಳ ಕೈಗೊಂಬೆ ಆಗಿರಬಾರ್ದು. ಈ ನಾಡಿನ ಮತದಾರರ ಹಿತದೃಷ್ಟಿಯಲ್ಲಿ ಕಾನೂನು ಚಲಾವಣೆ ಮಾಡಬೇಕು, ಸಂವಿಧಾನಬದ್ಧವಾಗಿ ಚಲಾವಣೆ ಮಾಡಬೇಕು. ಇಂಥ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸಬಾರ್ದು ನಮ್ಮ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಅಂತ ನಾವು ಈ ಉಗ್ರ ನೇರವಾಗಿ ಆಗ್ರಹಿಸಿ. ಸತ್ತ ಎಣಗಳ ಮೇಲೆ ರಾಜಕಾರಣ ಮಾಡೋರು, ಇವ್ರ ಮನೆ ಹಾಳಾಗೋರು, ಮನೆ ಕೊಟ್ಟಾಗೋರು, ಮನೆ ದೀಪ ತುಂಬಾಗೋರು, ಇನ್ನು ಗಣೇಶನ ಮೇಲೆ ರಾಜಕಾರಣ ಮಾಡದೇ ಇದ್ದಾರಾ? ಅವಿವೇಕಿಗಳು ಕಣ್ರಿ. ಅಭಿವೃದ್ಧಿ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಜಾತಿ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ದೇಶದ ಮೇಲೆ ರಾಜಕಾರಣ ಮಾಡ್ತಾರೆ. ಇವತ್ತು ಸಾಮಾನ್ಯ ಜನಗಳ ಮೇಲೆ ರಾಜಕಾರಣ ಮಾಡ್ಕೊಂಡು ಇವತ್ತು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿರ್ತಕ್ಕಂಥ ದೇಶದ್ರೋಹಿ ರಾಜಕಾರಣಿಗಳಿಗೆ, ಜಾತಿವಾದಿ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರ.